ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ವೃಷಭ ರಾಶಿಯವರ ಜೀವನದಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಸಂಪೂರ್ಣವಾಗಿ ತಿಳಿದುಕೊಂಡರೆ ಖಂಡಿತವಾಗಿ ಆಶ್ಚರ್ಯ ಪಡ್ತೀರಾ. ಈ ಜನವರಿ ಅಮಾವಾಸ್ಯೆ ಕಳೆದ ನಂತರ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ದಿನಗಳವರೆಗೂ ಕೂಡ ಈ ರಾಶಿಯವರ ವಿಷಯದಲ್ಲಿ ಸಾಮಾನ್ಯವಾಗಿ ಬದಲಾವಣೆ ಕಂಡುಬರುತ್ತದೆ. ಪಿತೃದೇವತೆಗಳು ಭೂಮಿಗೆ ಇಳಿದು ಬರುತ್ತಾರೆ, ಶಿವಶಕ್ತಿ ಜಾಗೃತಗೊಳ್ಳುತ್ತದೆ, ಪುನರ್ಜನ್ಮದ ಕರ್ಮಗಳು ಚಲನೆಗೆ ಬರುತ್ತದೆ. ಒಟ್ಟಾರೆಯಾಗಿ ಎರಡು ದಿವ್ಯ ಶಕ್ತಿಗಳು ನಿಮ್ಮ ಕಡೆ ಹೆಜ್ಜೆ ಇಡುತ್ತಿದೆ. ಇದನ್ನು ಖಂಡಿತವಾಗಿ ಅರ್ಥ ಮಾಡಿಕೊಳ್ಳುವ ಮೂಲಕ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗೆ ಕಾರ್ಯ ನಿರ್ವಹಿಸುವಂತೆ ಸಾಧ್ಯವಾಗುತ್ತೆ. ನಿಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂತಹ ಪೂಜೆ ಪುನಸ್ಕಾರಗಳು, ತಾಯಿ ತಂದೆಯ ಆಶೀರ್ವಾದಗಳು, ಮಾಡಿದಂತಹ ಪ್ರಾರ್ಥನೆಗಳು ಖಂಡಿತವಾಗಿ ನಿಮ್ಮನ್ನು ಕಷ್ಟದಿಂದ ರಕ್ಷಿಸುತ್ತಿವೆ. ನಿಮ್ಮ ಮೇಲೆ ಇರುವ ಕೆಟ್ಟ ದೃಷ್ಟಿಗಳು, ಸಾಲದ ಬಂಧನ ನಿಧಾನವಾಗಿ ಸಡಿಲಗೊಳ್ಳುತ್ತದೆ. ನಿಮಗೆ ತೊಂದರೆ ಕೊಟ್ಟಿರುವವರ ಶಕ್ತಿ ಕುಗ್ಗುತ್ತದೆ. ಅಪಾಯ ಬರಬೇಕಿತ್ತು ಅನ್ನೋ ಕ್ಷಣದಲ್ಲಿ ಅದೇ ಆಗಿ ಅದೇ ತಪ್ಪಿ ಹೋಗುತ್ತಿದೆ. ಇದೆಲ್ಲವೂ ಕೂಡ ಖಂಡಿತವಾಗಿ ದೇವರು ನಿಮಗೆ ನೀಡಿರುವಂತಹ ಒಂದು ವಿಶೇಷವಾದ ಶಕ್ತಿಯ ಪ್ರಭಾವವಾಗಿದೆ. ಈ ಸಮಯ ನೀವು ಅನುಸರಿಸಬೇಕಾದಂತಹ ವಿಶೇಷವಾದ ಮಾರ್ಗವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋದ್ರ ಮೂಲಕ ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಎರಡು ದಿವ್ಯ ಶಕ್ತಿಗಳ ಸಂಪೂರ್ಣ ಚಲನೆಯನ್ನ ಅರ್ಥ ಮಾಡಿಕೊಳ್ಬಹುದು. ಹೌದು ವೃಷಭ ರಾಶಿಯವರೇ, ನಾನು ನಿಮಗೆ ಹೇಳಲು ಬಂದಿರುವಂತಹ ವಿಷಯ ಸಾಮಾನ್ಯ ಭವಿಷ್ಯವಲ್ಲ. ಇದು ದೈವಿಕ ಅನುಭವ. ಇದು ನಿಮ್ಮ ಕಣ್ಣೀರಿನ ಉತ್ತರ. ಇದು ನೀವು ದೇವರ ಮುಂದೆ ಮೌನವಾಗಿ ಕೇಳಿದ ಪ್ರಾರ್ಥನೆಯ ಫಲವಾಗಿದೆ. ಒಟ್ಟಾರೆಯಾಗಿ ಈ ಸಮಯ ನೀವು ಜೀವನದಲ್ಲಿ ಎರಡು ದಿವ್ಯ ಶಕ್ತಿಗಳು ಪ್ರವೇಶ ಮಾಡಲು ಸಿದ್ಧವಾಗಿದೆ. ಏಕೆ ಇವು ವೃಷಭ ರಾಶಿಯವರ ಜೀವನದಲ್ಲಿ ಬರುತ್ತಿದೆ ಮತ್ತು ಯಾವಾಗ ಬರುತ್ತವೆ, ಯಾವ ಕಾರಣಕ್ಕೆ ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದೆ ಎಂಬ ಸಂಪೂರ್ಣ ಮಾಹಿತಿ ಇದರಲ್ಲಿದೆ. ಇದನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆ ಏನು ಎಂದು ಸಂಪೂರ್ಣವಾಗಿ ತಿಳಿದುಕೊಳ್ಳೋಕೆ ಸಾಧ್ಯವಾಗುತ್ತೆ. ಇದನ್ನು ನೀವು ಸಂಪೂರ್ಣವಾಗಿ ಕೇಳಿ ತಿಳಿದುಕೊಂಡ ನಂತರ ನಿಮ್ಮ ಹೃದಯವೇ ಉತ್ತರ ಕೊಡುತ್ತದೆ ನಿಮ್ಮ ಜೀವನ ಯಾವ ರೀತಿ ಬದಲಾಗುತ್ತೆ ಅಂತ. ವೃಷಭ ರಾಶಿಯವರೇ, ಹೌದು, ನಿಮ್ಮ ಜೀವನದಲ್ಲಿ ಸಾಕಷ್ಟು ಹಳೆಯ ನೋವುಗಳಿಂದ ಪಾಠ ಕಲಿತಿದ್ದೀರಾ. ನೀವು ಹೊರಗೆ ಶಾಂತವಾಗಿ ಕಾಣುತ್ತೀರಾ, ಆದರೆ ಒಳಗೆ ಎಷ್ಟು ಬಿರುಗಾಳಿ ಇದೆ ಅಂತ ದೇವರಿಗೆ ಮಾತ್ರ ಗೊತ್ತು. ಯಾರಿಗೂ ಹೇಳದ ನೋವು, ಯಾರಿಗೂ ತೋರಿಸಿದ ಕಣ್ಣೀರು, ಸಾಕು ಎನ್ನುವ ಮೌನ, ಸಹನೆ. ನೀವು ಎಲ್ಲರಿಗೂ ಸಹಾಯ ಮಾಡುತ್ತೀರಾ, ಆದರೆ ನಿಮ್ಮ ಕಷ್ಟಕ್ಕೆ ಯಾರೂ ನಿಲ್ಲಲಿಲ್ಲ. ಹಣದ ಸಮಸ್ಯೆ, ಸಾಲದ ಒತ್ತಡ, ಸಂಬಂಧದಿಂದ ನೋವು, ನಂಬಿಕೆಯ ದ್ರೋಹ, ಈ ಎಲ್ಲವೂ ನಿಮಗೆ ಒಂಟಿತನದ ಪಾಠ ಕಲಿಸಿತ್ತು. ಇದೇ ಕಾರಣಕ್ಕೆ ಇದೇ ಕ್ಷಣದಲ್ಲಿ ದೇವರು ನಿಮ್ಮ ಕಡೆ ತಿರುಗಿದ್ದಾನೆ. ಈ ಶಕ್ತಿಶಾಲಿ ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಬದಲಾವಣೆ, ರಹಸ್ಯಮಯವಾಗಿರುವಂತಹ ವಿಶೇಷವಾದ ಶಕ್ತಿಯ ಪ್ರವೇಶ ನಿಮ್ಮ ಜೀವನಕ್ಕೆ ಬರುವ ಮೊದಲ ದಿವ್ಯ ಶಕ್ತಿ ಅಂತಂದ್ರೆ ಈ ಶಕ್ತಿ ನಿಮ್ಮ ಜೀವನದ ಒಂದು ದಿಕ್ಕನ್ನ ಬದಲಾಯಿಸಿ ನಿಮ್ಮನ್ನ ಹೊಸ ವ್ಯಕ್ತಿತ್ವ, ಹೊಸ ಮನುಷ್ಯ ಮತ್ತು ಹೊಸ ರೂಪಕ್ಕೆ, ಹೊಸ ಯುಗಕ್ಕೆ ಕಾಲಿಡುವಂತೆ ಮಾಡುವಂತಹ ವಿಶೇಷವಾದ ಶಕ್ತಿ. ಇದು ಶಿವತತ್ವದ ಶಕ್ತಿ, ನಿಮ್ಮ ಪೂರ್ವ ಜನ್ಮದ ಪುಣ್ಯದ ಫಲ, ನಿಮ್ಮ ಮನೆತನದ ದೇವರ ಆಶೀರ್ವಾದ.
ಈಗ ಈ ಶಕ್ತಿ ಬರುತ್ತಿರುವಂಥದ್ದು ಅಮಾವಾಸ್ಯೆಯ ನಂತರದ ನಾಲ್ಕೈದು ದಿನಗಳವರೆಗೂ ಕೂಡ ನಿಮ್ಮ ಮನೆಯಲ್ಲಿ ಆಗುವಂತಹ ಬದಲಾವಣೆಯನ್ನು ತಿಳಿದುಕೊಳ್ಳಿ. ರಾತ್ರಿ ಕನಸಿನಲ್ಲಿ ದೇವಾಲಯ, ದೀಪ, ನೀರು, ಕಾರಣವಿಲ್ಲದೆ ಕಣ್ಣು ತುಂಬಿ ಬರುವುದು, ಮನಸ್ಸಿಗೆ ಅಚಾನಕ್ಕಾಗಿ ಶಾಂತಿ, ಎಲ್ಲ ಸರಿ ಹೋಗುತ್ತದೆ ಅನ್ನುವಂತಹ ಭರವಸೆ. ಇದು ಆ ರಕ್ಷಕ ಶಕ್ತಿ ನೀಡುತ್ತಿರುವಂತಹ ನಿಮ್ಮ ಸುತ್ತಲೇ ಇದು ಎನ್ನುವಂತಹ ಸೂಚನೆ ಆಗಿರುತ್ತದೆ. ಈ ಶಕ್ತಿ ನಿಮ್ಮ ಜೀವನದಲ್ಲಿ ಏನು ಮಾಡುತ್ತದೆ ಎಂದು ತಿಳಿಯೋದಾದ್ರೆ, ನಿಮ್ಮ ಮೇಲೆ ಬಿದ್ದಿರುವಂತಹ ಕೆಟ್ಟ ದೃಷ್ಟಿ ದೂರ ಮಾಡುತ್ತೆ, ಶತ್ರುಗಳ ದುಷ್ಟ ಯೋಜನೆಯನ್ನ ವಿಫಲಗೊಳಿಸುತ್ತೆ, ಅಪಘಾತ, ದೊಡ್ಡ ಅಪಾಯಗಳಿಂದ ನಿಮ್ಮನ್ನ ಕಾಪಾಡುತ್ತೆ. ನೀವು ಗೊತ್ತಿದ್ದೋ ಗೊತ್ತಿಲ್ಲದಂತೆ ನಿಮ್ಮನ್ನ ಯಾರೋ ಕಾಪಾಡುತ್ತಿದ್ದಾರೆ ಎನ್ನುವಂತಹ ಸುರಕ್ಷಿತ ಭಾವನೆ ಮೂಡ್ತಾ ಬರುತ್ತೆ. ಇನ್ನು ಎರಡನೇ ದಿವ್ಯ ಶಕ್ತಿ ಯಾರು ಅಂತಂದ್ರೆ ಮಹಾಲಕ್ಷ್ಮಿ ತತ್ವದ ಬದಲಾವಣೆ ಶಕ್ತಿ. ಖಂಡಿತವಾಗಿ ಮಹಾಲಕ್ಷ್ಮಿ ದೇವಿಯ ಅನುಗ್ರಹ ಎಲ್ಲರಿಗೂ ಕೂಡ ಬೇಕಾಗುತ್ತದೆ. ನೀವು ಸಾಕಷ್ಟು ಕಷ್ಟ ಅನುಭವಿಸಿದ್ದೀರಾ, ಹಣಕ್ಕಾಗಿ ಅಪಮಾನ ಸಹಿಸಿದ್ದೀರಾ, ದೇವರನ್ನೇ ಮೇಲೆ ನಂಬಿಕೆ ಬಿಡಲಿಲ್ಲ. ಆದ್ದರಿಂದಾಗಿ ದೇವರು ನಿಮ್ಮ ಕಷ್ಟಕ್ಕೆ ಬರುತ್ತಿದ್ದಾರೆ. ಅದಕ್ಕಾಗಿ ಲಕ್ಷ್ಮೀ ದೇವಿ ಹೇಳುತ್ತಾರೆ, ಇಷ್ಟು ದಿನ ಕಣ್ಣೀರು ಹಾಕಿದಂತಹ ನಿನಗೆ ಇನ್ನು ಮುಂದೆ ನಗಬೇಕು, ಸಂತೋಷ ಸಿಗಬೇಕು. ಈಗ ಆ ಶಕ್ತಿ ಪ್ರವೇಶ ಮಾಡ್ತಿರೋದ್ರಿಂದ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆ ಅಂತಂದ್ರೆ ಹೊಸ ಅವಕಾಶ, ಅಚಾನಕ್ಕಾಗಿ ಹಣದ ದಾರಿ ತೆಗೆದುಕೊಳ್ಳೋದು, ಕೆಲಸ ವ್ಯಾಪಾರದಲ್ಲಿ ತಿರುವು, ಹೊಸ ಯೋಚನೆಗಳಲ್ಲಿ ಜೀವನದಲ್ಲಿ ಹೊಸ ವ್ಯಕ್ತಿಯ ಪ್ರವೇಶ, ಇವೆಲ್ಲವೂ ಕೂಡ ನಿಮ್ಮ ಜೀವನವನ್ನ ಬದಲಾಯಿಸಲು ದೇವರು ಕಳಿಸಿರುವಂತಹ ವಿಶೇಷವಾದ ಶಕ್ತಿಯ ಮಾರ್ಗದರ್ಶಕವಾಗಿದೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಅಮಾವಾಸ್ಯೆಯ ನಂತರ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ದಿನಗಳವರೆಗೂ ಕೂಡ ನಿಮ್ಮ ಮನೆಯಲ್ಲಿ ಮಹತ್ತರವಾದ ಬದಲಾವಣೆ ಆಗುತ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಸಾಕಷ್ಟು ಜನರು ಕಷ್ಟ ಕೊಟ್ಟಿದ್ದಾರೆ, ನಿಮ್ಮನ್ನು ನೋಡಿ ಅಸೂಯೆ ಪಟ್ಟಿದ್ದಾರೆ. ನಿಮ್ಮ ಒಳಗಿನ ಶತ್ರುಗಿಂತ ಹೊರಗಿನ ಶತ್ರುಗಳಿಗಿಂತ ನಿಮ್ಮ ಜೀವನದಲ್ಲಿನ ಒಳಗಿನ ಶತ್ರುಗಳ ಹೆಚ್ಚು. ಅವರು ನಿಮ್ಮ ಜೊತೆಗೇ ಇದ್ದು ನಿಮ್ಮ ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೆ ಅದು ನಿಮಗೆ ತಿಳಿಯುತ್ತಿಲ್ಲ. ನಿಮ್ಮ ಮುಂದೆ ವಿಶೇಷವಾಗಿ ನಿಮ್ಮ ಮೇಲೆ ಕಾಳಜಿ ಇರುವಂತೆ ಮಾತನಾಡ್ತಾರೆ, ಒಳಗೊಳಗೆ ನಿಮ್ಮನ್ನು ನೋಡಿ ಅಸೂಯೆ ಪಡ್ತಾರೆ, ನಿಮ್ಮ ಶಕ್ತಿಯನ್ನ ಕುಗ್ಗಿಸಲು ಪ್ರಯತ್ನ ಮಾಡ್ತಾರೆ. ಮಾಟ, ಮಂತ್ರ, ತಂತ್ರಗಳು, ನಕಾರಾತ್ಮಕ ಶಕ್ತಿಯ ಪ್ರಭಾವ, ನಿಮಗೆ ಮಾನಸಿಕವಾಗಿ ಒತ್ತಡವನ್ನು ತಂದುಕೊಡುವಂತಹ ಕೆಲಸಗಳು, ಹಲವಾರು ರೀತಿಯ ಒಂದು ಯೋಜನೆಗಳನ್ನು ರೂಪಿಸಿಕೊಂಡು ನಿಮ್ಮ ಜೀವನವನ್ನು ನಾಶಪಡಿಸಲು ಕಾಯುತ್ತಿರುವಂತಹ ವ್ಯಕ್ತಿಗಳ ಮುಖವಾಡ ನಿಮಗೆ ಬಹಿರಂಗವಾಗುವ ಸಮಯ. ಆ ದಿವ್ಯ ಶಕ್ತಿಗಳು ನಿಮ್ಮ ಮೇಲೆ ಕರುಣೆಯ ಸಾಗರವನ್ನು ಸುರಿಸುತ್ತಿದ್ದಾರೆ. ಇದರಿಂದಾಗಿ ಹಿತಶತ್ರುಗಳು ಯಾರು ಎಂಬ ಸ್ಪಷ್ಟವಾದ ಭಾವನೆ ನಿಮಗೆ ಸಿಗ್ತಾ ಹೋಗುತ್ತೆ. ಆದ್ದರಿಂದ ನಿಮ್ಮ ಯಾವುದೇ ರೀತಿಯ ಕೆಲಸ ಕಾರ್ಯ ಮತ್ತು ಮುಂದಿನ ನಡೆಯನ್ನು ಯಾರಿಗೂ ಕೂಡ ಹೇಳಬೇಡಿ. ಶತ್ರುಗಳ ಕಾಟ ಹೆಚ್ಚಾದಂತೆ ಜೀವನದಲ್ಲಿ ನೆಮ್ಮದಿಯನ್ನು ಕಳೆದುಕೊಳ್ಳುವಂತಹ ಹಲವಾರು ಸಂದರ್ಭಗಳು ಎದುರಾಗ್ತಾ ಹೋಗುತ್ತೆ. ಆದರೆ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಆ ರೀತಿ ಆಗೋದಿಲ್ಲ. ಈ ಶಕ್ತಿಗಳು ನಿಮ್ಮ ಜೀವನದ ಒಂದು ಮಹತ್ತರವಾದ ತಿರುವಿಗೆ ಕಾರಣವಾಗ್ತಿರುವಂತಹ ಸಮಯವಾಗಿರೋದ್ರಿಂದ ದೈವಿಕವಾದ ಶಕ್ತಿಗಳು ಸಂಪೂರ್ಣವಾಗಿ ಕಾರ್ಯನಿರ್ವಹಿಸಬೇಕಾದ್ರೆ ಈ ಒಂದು ವಿಶೇಷವಾದ ಸೂಚನೆಯನ್ನು ಅನುಸರಿಸಬೇಕು. ಓಂ ಮಹಾಲಕ್ಷ್ಮಿಯೇ ನಮಃ ಅನ್ನುವಂಥ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಬೇಕು.
ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಬೇಕು. ಯಾರಿಗೂ ನಿಮ್ಮ ಮುಂದಿನ ಯೋಜನೆಯನ್ನು ಹೇಳಬಾರ್ದು. ಅತಿಯಾದ ನಕಾರಾತ್ಮಕ ಜನರಿಂದ ದೂರ ಇರಬೇಕು. ವೃಷಭ ರಾಶಿಯವರೇ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿಲ್ಲ. ದೇವರು ನಿಮ್ಮನ್ನ ಮರೆತಿಲ್ಲ. ನಿಮ್ಮ ಸಮಯ ಬಂದಿದೆ. ನಿಮ್ಮ ಕಣ್ಣೀರಿಗೆ ಉತ್ತರ ಬಂದಿದೆ. ಈ ಸಂದೇಶ ನಿಮ್ಮ ಹೃದಯವನ್ನ ತಟ್ಟುತ್ತದೆ. ಈ ಸಮಯ ನಿಮ್ಮ ಭವಿಷ್ಯವನ್ನ ಖಂಡಿತವಾಗಿ ಉಜ್ವಲಗೊಳಿಸುವಂತಹ ನಾನಾ ರೀತಿಯ ಪ್ರಯತ್ನದ ಹಾದಿಯಲ್ಲಿ ದೇವರು ನಿಮಗೆ ಬೆಳಕನ್ನು ತರುತ್ತಾರೆ, ವರವನ್ನು ನೀಡ್ತಾರೆ, ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರ ಮಾಡ್ತಾರೆ. ಈ ಸಮಯ ನಿಮ್ಮ ಜೀವನದಲ್ಲಿ ದೇವರು ನಿಶ್ಶಬ್ದವಾಗಿ ಇಳಿದು ಬಂದು ನಿಮ್ಮ ಕಷ್ಟಗಳನ್ನು ದೂರ ಮಾಡುವಂತಹ ವಿಶೇಷವಾದ ರಾತ್ರಿಯಾಗಿರುತ್ತದೆ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯವೂ ಕೂಡ ಆಕಾಶವು ಮೌನವಾಗುತ್ತದೆ, ಭೂಮಿಯು ಮೌನವನ್ನು ಧರಿಸುತ್ತದೆ. ನಿಮ್ಮ ಕಣ್ಣೀರು ಮಾತ್ರ ದೇವರಿಗೆ ಸ್ಪಷ್ಟವಾಗಿ ಕೇಳಿಸುತ್ತಿದೆ. ಇಂದು ನಾನು ಹೇಳೋದು ಸಾಮಾನ್ಯವಾದ ಭವಿಷ್ಯವಲ್ಲ, ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವಂತಹ ಪ್ರತಿಯೊಂದು ಘಟನೆಯ ಮೂಲ ಆಧಾರವಾಗಿದೆ. ಈ ಸಮಯ ನಿಮ್ಮ ಜೀವನದಲ್ಲಿ ಎಷ್ಟೊಂದು ಕತ್ತಲೆಗಳು ಮಂಕಾದಂತೆ ಆಗುತ್ತದೆ. ಒಟ್ಟಾರೆಯಾಗಿ ನೂರು ಸೂರ್ಯ ಪ್ರಕಾಶಮಾನದ ಬೆಳಕನ್ನು ಕಂಡುಕೊಳ್ಳುವಂತಹ ಸಮಯ ಪ್ರಾರಂಭವಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಆಸೆ ಕನಸುಗಳು ನನಸಾಗ್ತಾ ಹೋಗುತ್ತೆ, ಕಷ್ಟಗಳು ಕಣ್ಣೀರುಗಳು ದೂರವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ನೀವು ಅಂದುಕೊಂಡ ಕೆಲಸ, ಕಂಡ ಕನಸನ್ನು ನನಸು ಮಾಡಿಕೊಳ್ಬಹುದು. ನಿಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯು ಕೂಡ ಯಶಸ್ಸಿನತ್ತ ಸುಗಮವಾಗಿ ಸಾಗಿ ನಿಮ್ಮನ್ನು ದೇವರಿಗೆ ಸ್ಪಷ್ಟವಾಗಿ ತಿಳಿಸುವಂತಹ ಮಾರ್ಗವನ್ನು ತೋರಿಸಿಕೊಡಿಸುತ್ತದೆ. ಅಷ್ಟೇ ಅಲ್ಲದೆ ನಿಮಗೆ ಪ್ರಶ್ನೆ, ಕಣ್ಣೀರು, ಸಹನೆ ಎಲ್ಲವೂ ಕೂಡ ಜಾಗೃತವಾಗುತ್ತದೆ. ಆಧ್ಯಾತ್ಮಿಕ ಶಕ್ತಿ ಕೂಡ ನಿಮ್ಮೊಳಗೆ ವಿಶೇಷವಾದ ಶಕ್ತಿಯನ್ನು ತುಂಬುತ್ತದೆ. ಒಟ್ಟಾರೆ ಈ ಸಮಯದಲ್ಲಿ ಎರಡು ದಿವ್ಯ ಶಕ್ತಿಗಳು ನಿಮ್ಮ ಜೀವನವನ್ನು ಅತ್ಯಂತ ತಿರುವಿನ ಕಡೆಗೆ ಕೊಂಡೊಯ್ಯುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಹೆಜ್ಜೆ ಯಾವಾಗಲೂ ಕೂಡ ಯಶಸ್ಸಿನತ್ತ ಸುಗಮವಾಗಿ ಸಾಗುತ್ತೆ. ಈ ಸಮಯ ನಿಮ್ಮ ಮನೆಯಲ್ಲಿ ಮಾಡಿರುವಂತಹ ಪೂಜೆ ಪುನಸ್ಕಾರಗಳು, ನಿಮ್ಮ ತಂದೆ ತಾಯಿಯ ಆಶೀರ್ವಾದಗಳು ನಿಮ್ಮ ಕೈ ಹಿಡಿಯುತ್ತದೆ. ನಿಮ್ಮ ಜೀವನ ಒಂದು ದೊಡ್ಡ ಬದಲಾವಣೆಯ ಆರಂಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅತಿಯಾದ ಕಷ್ಟ ನಿಧಾನವಾಗಿ ದೂರವಾಗುತ್ತೆ. ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ನಿಮ್ಮ ಮಾತಿಗೆ ತೂಕ ಬರುತ್ತೆ. ನಿಮ್ಮನ್ನ ಕಡೆಗಾಣಿಸಿದವರೇ ಮತ್ತೆ ಹುಡುಕುತ್ತಾರೆ. ನೀವು ತಿಳಿದೋ ತಿಳಿಯದೆ ಮಾಡಿರುವಂತಹ ತಪ್ಪುಗಳನ್ನು ಸರಿಪಡಿಸ್ಕೊಳ್ತಾ ಹೋಗ್ತೀರಾ. ಇಷ್ಟು ದಿನ ಪಟ್ಟಂತಹ ಕಷ್ಟ ಪರಿಶ್ರಮಕ್ಕೆ ತಕ್ಕ ಉತ್ತರ ಸಿಗುತ್ತೆ. ಒಟ್ಟಾರೆಯಾಗಿ ದೇವರು ನಿಮ್ಮನ್ನ ಆಶೀರ್ವದಿಸುತ್ತಿದ್ದಾರೆ. ನಿಮ್ಮನ್ನ ತಪ್ಪಿಸೋಕೆ ಯಾರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಯಶಸ್ಸನ್ನ, ಒಂದು ವಿಶೇಷವಾದ ಶ್ರೀಮಂತಿಕೆಯನ್ನು ತಡೆಯೋಕೆ ಯಾರಿಂದ ಕೂಡ ಸಾಧ್ಯವಿಲ್ಲ. ಯಾವುದೇ ಶತ್ರುಗಳು ನಿಮ್ಮ ಮುಂದೆ ಇನ್ನು ಮುಂದೆ ಇರೋದಕ್ಕೆ ಸಾಧ್ಯವಿಲ್ಲ. ಎಲ್ಲರೂ ಕೂಡ ಮಂಡಿ ಹೂರಿ ನಿಮ್ಮನ್ನ ಕ್ಷಮೆ ಕೇಳುವಂತಹ ಸಮಯ ಬಂದಿದೆ. ಈ ಎರಡು ದಿವ್ಯ ಶಕ್ತಿಗಳು ನಿಮ್ಮ ಜೊತೆ ನಡೆಯುತ್ತದೆ. ನಿಮ್ಮ ಹೃದಯದಲ್ಲಿ ಇರ್ತಕ್ಕಂಥ ಕಷ್ಟಗಳಿಗೆ ಈಗ ಉತ್ತರ ನೀಡುವಂತಹ ಸಮಯ ಆರಂಭವಾಗ್ತಾ ಇದೆ. ಈ ಸಮಯದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಒಳ್ಳೆಯ ಕೆಲಸಗಳು ಕೂಡ ಎರಡರಷ್ಟು ಲಾಭವನ್ನು ತರುತ್ತದೆ. ಆದ್ದರಿಂದ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ದ್ವೇಷ, ಅಸೂಯೆಯನ್ನು ಇಟ್ಕೊಳ್ಳದೆ, ಅಹಂಕಾರ, ದುರಹಂಕಾರವನ್ನು ಪಡ್ಕೊಳ್ಳದೆ ಎಲ್ಲರಿಗೂ ಸಹಾಯ ಮಾಡಿ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.